ಭಾರತೀಯ ಜನತಾ ಪಕ್ಷ ಬೆಂಗಳೂರಲ್ಲಿ ಇರುವಂಥ 3 ಲೋಕಸಭಾ ಸದಸ್ಯರನ್ನು ಯಾರನ್ನ ಆಯ್ಕೆ ಮಾಡ್ಬೇಕನ್ನೋದು ಭಾರಿ ಕಸರತ್ತು ಮಾಡಾಕತ್ತಾರ್ರಿ. BL Santosh ಮತ್ತು ಯಡಿಯೂರಪ್ಪ, ಅಮಿತ್ ಶಾ ಮೊನ್ನೆ ಬಂದಾಗ ಒಂದು ಕೊಠಡಿಯಲ್ಲಿ 15 ನಿಮಿಷ ಗುಪ್ತ ಚರ್ಚೆ ಮಾಡ್ಯಾರ್ರಿ. ಏನು ಚರ್ಚೆ ಮಾಡ್ಯಾರ ಅಂತಿರ್ಬೇಕಾಕ, ಅದೇ ಇಲ್ಲಿ ಯಾವಾಗ ನಿನಗೆ ಸುದ್ದಿ ಬತ್ತಂತ ಹೇಳಿ. ಆದ್ರೆ ನನಗೆ ಬಲ್ಲ ಮೂಲಗಳಿಂದ ಸುದ್ದಿ ಬಂದಾವ, ಯಾರನ್ನ ಅಲ್ಲಿ ಬದಲಾವಣೆ ಮಾಡಬೇಕು, ಅಲ್ಲಿ ಅಭ್ಯರ್ಥಿಗಳನ್ನು ಹಾಕಬೇಕು ಅಂತೇಳಿ ಒಂದು ಭಾರೀ ಸಂಚಲನ ಮೂಡಿಸುವಂಥ ಕಸರತ್ತಿನ ಸುದ್ದಿ ಹೇಳಾಕ ಬಂದಾನ ಜವಾರಿ ಕಡಕಾಕ. ಬೆಂಗಳೂರಿನ 3 ಲೋಕಸಭಾದಲ್ಲಿ ಈಗಿರುವಂಥ ಲೋಕಸಭಾ ಸದಸ್ಯರಿಗೆ ಟಿಕೆಟ್ ತಪ್ಪುದ ಗ್ಯಾರಂಟಿ. ಯಾಕೆ ತಪ್ಪತೈತಿ ಟಿಕೆಟು? ಈಗ ತೇಜಸ್ವಿ ಸೂರ್ಯ ಅಲ್ಲಿ ಸರ್ವೆ ಮಾಡಿದ ನೋಡಿದ ಪ್ರಕಾರ ತೇಜಸ್ವಿ ಸೂರ್ಯಾಗ ಬಹಳ ಮೈನಸ್ ಬರಾಕತೈತಿ. ಬೆಂಕಿ ಮಾತುಗಳು, ಕೋಲಾಹಲ, ಏನು ಸಿಕ್ಕದ ಮಾತು ಎಡವಟ್ಟು ಮಾಡ್ಕೊಳ್ಳೋದು, ವಿಮಾನದ ಬಾಗಲ ತೆಗೆದು ಮತ್ತು ವಿಮಾನದ ಬಾಗಲ ಹಾಕಿದ್ದು, ಅವೆಲ್ಲ ಘಟನೆಗಳು ನೀವು ಕೇಳಿರಲ್ಲ. ಅದರ ಸಲುವಾಗಿ ಹೈಕಮಾಂಡ್ ಭಾಳ ಸೀರಿಯಸ್ ಮಾಡಿ ಅಲ್ಲಿ ರಾಷ್ಟ್ರೀಯ ನಾಯಕರಾದಂಥ ಅನಂತಕುಮಾರನ ಧರ್ಮಪತ್ನಿ ತೇಜಸ್ವಿನಿ ಅನಂತಕುಮಾರ್ಗೆ ಟಿಕೆಟ್ ಕೊಡೋ ಸಲುವಾಗಿ ಅಮಿತ್ ಶಾ, BL Santosh ಮುದ್ರೆ ಒತ್ತ್ಯಾರ. ಅದಕ್ಕೆ ಸಹಿ ಈ ಯಡಿಯೂರಪ್ಪ ಮಾಡ್ಯಾರ. ಯಾಕಂದ್ರೆ ಯಡಿಯೂರಪ್ಪ ಅನಂತಕುಮಾರ್ ಭಾಳ ಅನೋನ್ಯ ಸಂಬಂಧ. ಈಗ ತೇಜಸ್ವಿ ಸೂರ್ಯಾಗಲ್ಲಿ ಕಾರ್ಯಕರ್ತನಾಗಿ ಉಳಿದು ಟಿಕೆಟ್ ತಪ್ಪಿಸಿ ಇನ್ನು ತೇಜಸ್ವಿನಿ ಅನಂತಕುಮಾರ್ಗಲ್ಲಿ ಟಿಕೆಟ್ ಕೊಡ್ತಾರ, ಬರ್ಕೋರಿ. ಇನ್ನು ಬರ್ತದೆ ನೋಡ್ರಿ ಸೆಂಟ್ರಲ್ದಿಂದ PC Mohan. ಆದ್ರೆ PC Mohan ಸರ್ವೇದಾಗ ಭಾಳ ಜೀರೋ ಕಾಣಕತ್ತಾರ. ಅಲ್ಲಿ ರಾಜ್ಯಸಭಾ ಸದಸ್ಯರಾದಂಥ ರಾಜೀವ್ ಚಂದ್ರಶೇಖರ್, ಯಾಕಂದ್ರೆ ಮೋದಿಯವರ ಒಂದು ಪ್ಲ್ಯಾನ್ ಹಾಕ್ಯಾರ್ರಿ, ಎಲ್ಲೆಲ್ಲಿ ರಾಜ್ಯಸಭಾ ಸದಸ್ಯ ಕೊಟ್ಟೇವಿ ಅಲ್ಲಿ ಲೋಕಸಭೆಗೆ ರಾಜ್ಯಸಭಾ ಸದಸ್ಯ ಪ್ರವೇಶ ಮಾಡಬೇಕು, ಅಲ್ಲಿ ಕ್ರಾಂತಿ ಮಾಡ್ಬೇಕಂತ ಹೇಳಿ ವಿಚಾರ ಮಾಡ್ಯಾರ. ಈಗ ಅಲ್ಲಿ ರಾಜೀವ್ ಚಂದ್ರಶೇಖರ್ಗೆ ಟಿಕೆಟ್ ಕೊಟ್ರ PC Mohan out ಮಾಡ್ತಾರ. ಇದು BL Santosh ಮತ್ತು ಅಮಿತ್ ಶಾ, ಯಡಿಯೂರಪ್ಪ ಗುಪ್ತವಾಗಿ ಮೀಟಿಂಗ್ ಮಾಡಿದ್ದು ನಿಮ್ಮ ಮುಂದೆ ಹೇಳಾಕತ್ತಾನ ಕಡಕ ಜವಾರಿ ಕಾಕ. ಇನ್ನೊಂದು ಕ್ಷೇತ್ರ ಉಳಿತಿರಲ್ಲ, ಆ ಕ್ಷೇತ್ರದ ಸುದ್ದಿ ಹೇಳ್ತಾನೆ ನೋಡ್ರಿ. ಸದಾನಂದ ಗೌಡ ಉತ್ತರದಿಂದ ಆರಿಸಿ ಬಂದಿದ್ರು. ಸದಾನಂದ ಗೌಡರಿಗೆ ವಯಸ್ಸು ಆಗೈತಿ, ಇನ್ನು ರಾಜಕೀಯ ನಿರ್ವೃತ್ತಿ ತಗೋಬೇಕು. ಇನ್ನು ಅವರ ಸ್ಥಾನದಲ್ಲಿ ಯಾರಿಗೆ ಲೋಕಸಭಾ ಸದಸ್ಯ ಸ್ಥಾನ ಕೊಡಬೇಕು? ಅಲ್ಲಿ ಏನು ಮಾತಾಡಿದಾರ, ಅಲ್ಲಿ ಹೊಸದಾಗಿ ಜೈಶಂಕರ್ ಅವ್ರನ್ನ ನಿಂದಿರಿಸಬೇಕು, ಇಲ್ದಿದ್ರೆ CT ರವಿನ ಸಹಿತ ನಿಂದಿರಿಸಬೇಕು. ಪ್ಲ್ಯಾನ್ ನೋಡ್ರಿ ಹೆಂಗೈತಿ. CT ರವಿನೂ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ BJPಯಲ್ಲಿ ಕಾರ್ಯನಿರ್ವಹಿಸಿದ್ದು, ವಿಧಾನಸಭೆಯಲ್ಲಿ ಸೋತಿದ್ದು, ಆದರೆ ಅವರನ್ನು ಹಂಗೆ ಬಿಡಬಾರ್ದು. ಯಾಕಂದ್ರೆ ಇನ್ನೂ ಯುವಕದಾರ, ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಶಕ್ತಿ ತುಂಬುವಂಥ ವ್ಯಕ್ತಿ ಅದಾರ ಅಂಥೇಳಿ ಸಿಟಿ ರವಿಗೂ ಸಹಿತ ಲೋಕಸಭೆ ಪ್ರವೇಶ ಮಾಡುವ ಸಲುವಾಗಿ ಇಲ್ಲಿ ಬಂದು ಎಲ್ಲಾದರೂ ಟಿಕೆಟ್ ಕೊಟ್ರ ಇನ್ನು ಅಲ್ಲಿರುವ ಅಭ್ಯರ್ಥಿಗಳು ಗಲಿಬಿಲಿ ಆಗ್ತಾರೆ. ಇನ್ನಲ್ಲಿ ಮೂರು ಲೋಕಸಭಾ ಸದಸ್ಯ ಸ್ಥಾನ ಯಾವುದೇ ಪರಿಸ್ಥಿತಿಯಲ್ಲಿ ಕಸರತ್ತು ಮಾಡಿ ಗೆಲ್ಲಬೇಕನ್ನೋದು ಅಮಿತ್ ಶಾ ಮ್ಯಾಜಿಕ್ ಹೆಂಗೆ ನಡಿತೈತಿ, ಯಡಿಯೂರಪ್ಪ ಯಾವ ರೀತಿಯಲ್ಲಿ ಕಾರ್ಯರೂಪಕ್ಕೆ ತರ್ತಾರ, ಅದನ್ನು ಇವರು ಟಿಕೆಟ್ ತಪ್ಪಿಸ್ಕೊಂಡು ಅವ್ರು ಏನು ಭಂಡ ಹೇಳ್ತಾರೋ, ಏನು ಭಾರತೀಯ ಜನತಾ ಪಕ್ಷಕ್ಕೆ ಮುಳ್ಳಾಗ್ತಾರೋ, ಇನ್ನು ಕಾದು ನೋಡ್ಬೇಕಲ್ರಿ. ಹಂಗಾದ್ರೆ ಇನ್ನು ಬೆಂಗಳೂರು ಮೂರು ಲೋಕಸಭಾ ಕ್ಷೇತ್ರಗಳು ಮೂರು ಲೋಕಸಭಾ ಸದಸ್ಯರನ್ನು ಬದಲಾವಣೆ ಮಾಡೋದಂತೂ ಖಚಿತ, ಬೇರೆ ಅಭ್ಯರ್ಥಿನ ಹಾಕೋದು ನಿಶ್ಚಿತ ಅಂಥೇಳಿ ಈಗಾಗಲೇ ಮೂರು ಮಹಾನಾಯಕರು ಪ್ಲ್ಯಾನ್ ಹಾಕ್ಯಾರ ಅಂದಮೇಲೆ ಇನ್ನು ಅವ್ರದ್ದು ಹೇಳ್ದಂಗೆ ನಡೆಯೋದಲ್ರಿ. ಯಾಕಂದ್ರೆ ಯಡಿಯೂರಪ್ಪ ಮತ್ತು ಯಡಿಯೂರಪ್ಪನ ಪರ್ವ ಈಗ ಕರ್ನಾಟಕ ರಾಜ್ಯಾದ್ಯಂತ ಮತ್ತೆ ಶುರುವಾಗೈತ್ರಿ. ಎಲ್ಲಿ ನೋಡಿದಲ್ಲಿ ವಿಜೇಂದ್ರ ಮಂದಿ ಬೆನ್ನ ಹತ್ತಾಕೈತಿ, ವಿಜೇಂದ್ರ ನಮ್ಮ ನಾಯಕ ಅಂತೇಳಿ ಈಗ ತಿರುಗಾಡಕತ್ತಾರ. ಯಾಕಂದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಇಷ್ಟು ಸಣ್ಣ ವಯಸ್ಸಿನ ರಾಜ್ಯಾಧ್ಯಕ್ಷ ಮಾಡಿದ್ದು ಇತಿಹಾಸದಲ್ಲಿ ಮೊಟ್ಟ ಮೊದಲನೆಯದಾಗಿ ಮೋದಿ ಪ್ಲ್ಯಾನ್ ಸಕ್ಸಸ್ ಆಕೈತಿ. ಬೆಂಗಳೂರಿನ ಮೂರು ಲೋಕಸಭಾ ಕಬ್ಜಾ ತಗೊಂಡ್ರು, ಇನ್ನು ಬರಬರ್ತಾ ಬೇರೆ ಕ್ಷೇತ್ರದಾಗೂ ಬದಲಾವಣೆ ಮಾಡ್ಕೋತ ಬರ್ತಾರ. ರಾಜ್ಯಸಭಾ ಸದಸ್ಯರಿಗೆ ಹೇಳ್ಯಾರ, ತಯಾರಾಗಿ ನಿಂದ್ರಿ, ಹೊಸ ಹೊಸ ಖಾದಿ ಅರಿವಿ ಹಾಕೋರಿ, ನಿಮ್ಮನ್ನ ಅಖಾಡಕ್ಕೆ ನಾವು ಇಳ್ಸಾಕ ತಯಾರದೇವು ಅಂತಾರ. ಹಂಗಾದ್ರೆ ಭಾರತೀಯ ಜನತಾ ಪಕ್ಷದ ಬೆಂಗಳೂರಿನ ಮೂರು ಲೋಕಸಭಾ ವ್ಯಾಪ್ತಿಯಲ್ಲಿ ಬರುವಂಥ ಸಕ್ರಿಯ ಕಾರ್ಯಕರ್ತರು ನಿಮಗೆ ಈ ಮೂರು ಲೋಕಸಭಾ ಸದಸ್ಯರು ಬೇಕಾ, ಏನ ಬದಲಾವಣೆ ಮಾಡಿ ಹೊಸ ಮುಖ ಆರಿಸಿ ತರ್ತೀರಾ ಏನನ್ನೋದು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಹಂಗಾದ್ರೆ ಕಡಕ ಜವಾರಿ ಕಾಕ ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಮಾಡ್ತೀರಿ. ಈ ಗುಪ್ತ ವರದಿ, ಈ ರೋಚಕ ವರದಿ, ಕೆಲವು ಭಾರತೀಯ ಜನತಾ ಪಕ್ಷದ ಒಳಗಿನ ಸುದ್ದಿ ಬಂದಿರ್ತಾವ್ರಿ, ಅದನ್ನು ಹೇಳೋ ಕರ್ತವ್ಯ ನಂದು. ನೀವು ಭಾಳ ಪ್ರೀತಿಯಿಂದ ನೋಡುವಂಥ ಚಾನಲ್ಗೆ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಲೈಕ್ ಮತ್ತು ಶೇರ್ ಮಾಡ್ತೀರಿ, ಅನಿಸಿಕೆಗಳನ್ನ ಹಾಕ್ತೀರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.